ಆನೇಕಲ್ ಆದ್ದೂರಿಯಾಗಿ ನಡೆದ ಗಂಗಾಪರಮೇಶ್ವರಿ ಆನೆ ಅಂಬಾರಿ ಉತ್ಸವ. ಆನೇಕಲ್ ಪಟ್ಟಣದ ಇತಿಹಾಸ ಪ್ರಸಿದ್ಧ ಗಂಗಾಪರಮೇಶ್ವರಿ ದೇವಾಲಯ ಬೆಂಗಳೂರು ಹೊರವಲಯ ಆನೇಕಲ್ ನೂರಾರು ವರ್ಷಗಳ ಇತಿಹಾಸ ಇರುವ ದೇವಾಲಯವಾಗಿದ್ದು, ಇತ್ತೀಚೆಗಷ್ಟೇ ದೇವಾಲಯವನ್ನು ಹೊಸದಾಗಿ ಜೀರ್ಣೋದ್ಧಾರ ಮಾಡಲಾಗಿತ್ತು. ಗಂಗಾಪರಮೇಶ್ವರಿ ದೇವಿಯ ಹೊತ್ತು ಸಾಗಿದ ರಾಣಿ ಎಂಬ ಹೆಸರಿನ ಆನೆ ಹಾವೇರಿ ಜಿಲ್ಲೆಯ ಐರಾಣಿ ಹೊಳೆಮಠ ಸಂಸ್ಥಾನದ ರಾಣಿ ಆನೆ ಆನೇಕಲ್ ಪಟ್ಟಣದ ರಾಜಬೀದಿಗಳಲ್ಲಿ ಅಂಬಾರಿ ಮೆರವಣಿಗೆ. ಆನೇಕಲ್ ಅಂಬಾರಿ ಮೆರವಣಿಗೆಯಲ್ಲಿ ಹಲವು ಕಲಾ ತಂಡಗಳು ಭಾಗಿಯಾಗಿದ್ದವು. ಅಂಬಾರಿ ಉತ್ಸವವನ್ನು ಕಂಡು ಕಣ್ತುಂಬಿಕೊಂಡ ಭಕ್ತಸಾಗರ.
ವಯಂ ವೈ ಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮಕಾಮಾನ್.
ಪ್ರಾರ್ಥನೆಯ ಮುಖಾಂತರ.
ಜೈ ಜೈ ಮಾತಾ ಗಂಗಾ ಪಾದಾಲ ಗೋವಿಂದ ಗಂಗಾ ಮಾತಾ ಗಂಗಾ ಮಾತಾ ಗಂಗಾ ಮಾತಾ ಜೈ ಜೈ. ಜೈ.
ಇವಾಗ ಎಲ್ಲ ಶಿಥಿಲಾಗಿ ಬಿದ್ದೋಗೋ ಸ್ಥಿತಿಯಲ್ಲಿದೆ ಅಂದರು. ಆವಾಗ ನಮಗೆ ದೇವಸ್ಥಾನ ನೋಡಿಲ್ಲ ಅವಾಗ. ಆಮೇಲೆ ಯಾರನ್ನೋ ಕೇಳ್ಕೊಂಡು ದೇವಸ್ಥಾನ ನೋಡಿದ್ವಿ ಹೋಗಿ. ಅವ ಎತ್ತ ಹೇಳಿದ ನಿಜಾನೇ, ಬೀಳೋ ಸ್ಥಿತಿಯಲ್ಲಿತ್ತು. ಯಾರನ್ನೋ ಕೇಳಿದ್ರೆ ಮಳೆ ಬಂದಾಗೆಲ್ಲ ನೀರು ತುಂಬೋಗ್ತಾರೆ ದೇವಸ್ಥಾನ ಅಂತ ಇದ್ರು. ಆಮೇಲೆ ಜನಗಳೆಲ್ಲ ಕರೆಸಿ, ನಮ್ಮವ್ರನ್ನೆಲ್ಲ ತಾಲೂಕಿನೆಲ್ಲ ಕರೆಸಿ ಮೀಟಿಂಗ್ ಮಾಡಿ, ನೋಡಪ್ಪ ಯಾರೋ ಬೈದ ನಮ್ಮನ್ನು, ಬನ್ನಿ ಎಲ್ಲ ಸೇರಿಕೊಂಡು ದೇವಸ್ಥಾನ ಕಟ್ಟೋಣ ಅಂತೇಳಿಬಿಟ್ಟು ಶುರು ಮಾಡಿ 4 ವರ್ಷ ಆಯಿತು ಶುರು ಮಾಡಿ. ಚೆನ್ನಾಗಿ ದೇವಸ್ಥಾನ ಚೆನ್ನಾಗಾಯಿತು. ಈಗ 48 ದಿನ ಪೂಜೆ ನಡೀತಾ ಇದೆ, ಮಂಡಲ ಪೂಜೆ. ಇವತ್ತು ಕೊನೆಯ ದಿನ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಆನೆ ತಂದಿದ್ದೀವಿ. ಅದು ಇಲ್ಲಿ ರಾಣಿಬೆನ್ನೂರಿಂದ ಆನೆ ತಂದು, ಆಮೇಲೆ ಡೊಳ್ಳು ಕುಣಿತ ಇದು ವಾದ್ಯಗಳು ಎಲ್ಲ ತಂದು ಅದ್ದೂರಿಯಾಗಿ ನಡೆಸ್ತಾ ಇದ್ದೀವಿ. ಅದ್ರ ಜೊತೆಗೆ ಎತ್ತುಗಳು ಬೇರೆ ಬಂದಿದೆ, ಸುತ್ತಮುತ್ತಲ ಊರುಗಳು 4 ಜೊತೆ ಎತ್ತುಗಳು ಬಂದಿದೆ. ಅದ್ದೂರಿಯಾಗಿ ನಡೀತಾ ಇದೆ. ಅದರಿಂದ ಆ ಗಂಗಾ ಪರಮೇಶ್ವರಿ ಎಲ್ರಿಗೂ ಚೆನ್ನಾಗಿ ಇಟ್ಕೊಳ್ಳಿ, ಆರೋಗ್ಯವಾಗಿ ಇಟ್ಕೊಳ್ಳಿ ಎಲ್ಲ ಅಂತೇಳಿಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ.
600 ವರ್ಷಗಳ ಇತಿಹಾಸವುಳ್ಳ ಶ್ರೀ ಗಂಗಾ ಪರಮೇಶ್ವರಿ ದೇವಸ್ಥಾನವು ಆವತ್ತಿಂದನೂ ಪ್ರಸಿದ್ಧಿಯಾಗಿ ಬೆಳೆದು ಬಂದಿದೆ. ಆವತ್ತಿಂದನೂ ಸತ್ಯವಾಗಿ ನಡೀತಾನೇ ಇದೆ, ಚೆನ್ನಾಗಿ ನಡೀತಾನೆ ಇದೆ. ಬಟ್ ಈ ನಡುವೆ ಸ್ವಲ್ಪ ಇದಾಗಿತ್ತು. ಅದನ್ನು ಸಾರ್ವಜನಿಕರ ಸಹಾಯದಿಂದ ಹಾಗೂ ಕುಲ ಬಾಂಧವರಿಂದ ಜೊತೆ ಭಕ್ತಾದಿಗಳ ಜೊತೆ ಸೇರಿ ಒಟ್ಟುಗೂಡಿ ಇದನ್ನು ಪುನಃ ಜೀರ್ಣೋದ್ಧಾರ ಮಾಡಿ ದೇವಸ್ಥಾನವನ್ನು ಪುನಃ ಜೀರ್ಣೋದ್ಧಾರ ಮಾಡಿದ್ದೀವಿ. ಜನವರಿ 23ನೇ ತಾರೀಕು 25ನೇ ತಾರೀಕು ಅದನ್ನು ಪುನಃ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಆ 25ನೇ ತಾರೀಕಿಂದ ಇವತ್ತವರೆಗೂ ಮಂಡಲ ಪೂಜೆಯಲ್ಲಿ ಪ್ರತಿದಿನವೂ ಒಂದು ವಿಶೇಷವಾಗಿ ಪೂಜೆಗಳು ನಡೀತಾನೆ ಬರ್ತಾ ಇದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪೂಜೆಗಳು ಹಾಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬಂದು ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು 48ನೇ ದಿನ ಕೊನೆಯ ಪೂಜೆ, ಮಂಡಲ ಪೂಜೆ ಕೊನೆಯ ದಿನವಾದ 48ನೇ ದಿನದಲ್ಲಿ ಇವತ್ತು ಆನೆ ಅಂಬಾರಿ ಲಕ್ಷ್ಮೀ ರಾಣಿ ಅನ್ನೋ ಆನೆಯನ್ನು ಕರೆಸಿ ಹಾವೇರಿಯಿಂದ ತಂದು ಅದನ್ನು ಇವತ್ತು ಆನೇಕಲ್ನ ಪ್ರಮುಖ ಬೀದಿಗಳಲ್ಲಿ ವಿಶೇಷವಾಗಿ ಮೆರವಣಿಗೆ ಮೂಲಕ ಈ ದೇವಿಯನ್ನು ಊರಿನಲ್ಲಿ ಎಲ್ಲ ಕಡೆಗೂ ಪ್ರಮುಖ ಬೀದಿಗಳಲ್ಲಿ ನೆರವೇರಿಸ್ಕೊಂಡು ಬರ್ತಾ ಇದ್ವಿ. ಆ ಯಮ್ಮನ ರಾಜ ಬೀದಿಗಳು ನೆರವೇರಿಸ್ಕೊಂಡು ಬರ್ತಾ ಇದ್ವಿ. ಆ ಯಮ್ಮನ ಆಶೀರ್ವಾದ ಆನೇಕಲ್ನಲ್ಲಿ ಸದಾಕಾಲ ಇರಲಿ. ಆ ಯಮ್ಮನ ಇಷ್ಟೊಂದು ವ್ಯವಸ್ಥಿತವಾಗಿ ನಡೆಯೋದಕ್ಕೆ ಎಲ್ಲ ಜನ ಕುಲ ಬಾಂಧವರು ಹಾಗೂ ಸಾರ್ವಜನಿಕರು, ತಾಲೂಕಿನ ಪ್ರಮುಖರು ಎಲ್ಲರೂ ಸೇರಿ ಇದನ್ನು ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಆ ಯಮ್ಮನ ಆಶೀರ್ವಾದ ಸದಾಕಾಲ ಇರಲಿ.
ಇದು 800 ವರ್ಷದ ಇತಿಹಾಸ ಇರೋದು. 800 ವರ್ಷದ ಇತಿಹಾಸ, ಫುಲ್ ಪವರ್ಫುಲ್ ದೇವರು. ದೇವ್ರ ನಂಗೆ ಮಾಡಿಕೊಂಡು ದೇವಸ್ಥಾನ ಎಲ್ಲ ಕಿತ್ತಾಕಿ ದೇವಸ್ಥಾನ ಹೊಸ್ದಾಗಿ ಕಟ್ಟಿದ್ವಿ. ಗೋಪುರಗಳೆಲ್ಲ, ರಾಜಗೋಪುರ ಎಲ್ಲ, ವಿಮಾನ ಗೋಪುರಗಳೆಲ್ಲ ಮಾಡಿದ್ವಿ. ಮಾಡಿ ಪ್ರತಿಷ್ಠಾಪನೆ ಆಯಿತು. ಇವತ್ತು 48ನೇ ದಿವಸ. 48ನೇ ದಿವಸ ಪೂಜೆಗೆ ನಾವು ಆನೆ ಮೇಲೆ ಗಂಗಾ ಪರಮೇಶ್ವರಿ ಉತ್ಸವ ಹಮ್ಮಿಕೊಂಡಿದ್ವಿ. ಈಗ ಆನೆ ಎಲ್ಲ ತರಿಸಿದ್ದೀವಿ. ಆನೆ ಮೇಲೆ ಅಂಬಾರಿ, ಆನೆ ಮೇಲೆ ನಮ್ಮ ಗಂಗಾ ಪರಮೇಶ್ವರಿ ಅಂಬಾರಿಯನ್ನು ಇಕ್ಕಿ ಆನೆಕಲ್ಲ ರಾಜಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಹೊರಡ್ತಾ ಇದೆ. ನಮ್ಮ ಗಂಗಾ ಮತಸ್ಥರು, ನಮ್ಮ ಸಮಸ್ತ ನಮ್ಮ ಆನೇಕಲ್ ತಾಲೂಕು ಗಂಗಾ ಮತಸ್ಥರು ಎಲ್ಲ ಸೇರಿ ಇತರೆ ಭಕ್ತಾದಿಗಳು ಗಂಗಾ ಪರಮೇಶ್ವರಿಗೆ ದೇವಾಲಯಕ್ಕೆ ಬಂದು ಎಲ್ಲರೂ ತನು ಮನ ಧನ ಸಹಾಯ ಎಲ್ಲ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಮ್ಮ ಸಂಘದ ವತಿಯಿಂದ ನಮ್ಮ ದೇವಾಲಯ ಪರವಾಗಿ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಜೀರ್ಣೋದ್ಧಾರ ಮಾಡಿ ಬ್ರಹ್ಮಕಲಶಾಭಿಷೇಕ, ಕುಂಭಾಭಿಷೇಕ ಎಲ್ಲ ಮಾಡಿಸಿ ಇವತ್ತಿನ ದಿನ ಆನೆ ಅಂಬಾರಿ ಮೇಲೆ ಅಮ್ಮನವ್ರನ್ನ ಮೆರವಣಿಗೆ ಮಾಡಿಸ್ತಾ ಇದ್ದೀವಿ. ಸಾರ್ವಜನಿಕರು ಎಲ್ಲರೂ ಇದಕ್ಕೆ ಸಹಕರಿಸಬೇಕೆಂದು ನಾನು ನನ್ನ ಮಾತನ್ನು ಮುಗಿಸ್ತೀನಿ.
ಟೌನ್ನಲ್ಲಿ ತುಂಬ ಪುರಾತನವಾದ ದೇವಸ್ಥಾನ ಇದು, ಶ್ರೀ ಗಂಗಾ ಪರಮೇಶ್ವರಿ ದೇವಾಲಯ. ಈ ದೇವಾಲಯ ಆನೇಕಲ್ ಟೌನ್ಗೆ ಮೊದಲನೇ ಗಂಗಾ ಪರಮೇಶ್ವರಿ ದೇವಾಲಯ. ಆಮೇಲೆ ಗಂಗಾ ಮಾತಸ್ಥರಿಗೆ ಸೇರಿರ್ತಕ್ಕಂಥ ದೇವಸ್ಥಾನ ಇದು ಮತ್ತು ಹಾಗೂ ಸಾರ್ವಜನಿಕರಿಗೆ ಎಲ್ಲರೂ ಸೇರ್ತಕ್ಕಂಥ ದೇವಸ್ಥಾನ.
ಆನೇಕಲ್ ನಗರದ ಕಾರ್ಯಕರ್ತನಾಗಿ ಇಲ್ಲಿ ಹುಟ್ಟಿ ಬೆಳೆದಂಥ ನಾನು ಗಂಗಮ್ಮನ ಗರಡಿ ಗುಡಿಗೆ ನಾನು ಭಾಳಷ್ಟು ಸಾರಿ ಭೇಟಿ ನೀಡಿದ್ದೇನೆ. ನಾನು ಅನೇಕ ಕುಸ್ತಿಪಟುಗಳ ಜೊತೆಯಲ್ಲಿ ಈ ಗರಡಿಯಲ್ಲಿ ಕಲ್ತಿದ್ದೇನೆ.
ನನಗೆ ಆದಂಥ ಸಂಬಂಧಗಳು ಗಂಗಮ್ಮನ ಗುಡಿಗಿದೆ. ಈ ಭಾಗದ ಗಂಗಾ ಮತಸ್ಥರು ಈ ಗಂಗಮ್ಮ ದೇವಸ್ಥಾನವನ್ನು, ಗಂಗಮ್ಮನ ಗರಡಿಯನ್ನು ಭಾಳ ವಿಸ್ತೃತವಾಗಿ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಈ ಒಂದು ದೇವಸ್ಥಾನಕ್ಕೆ ಬರಬೇಕು, ಆಶೀರ್ವಾದ ಪಡಿಬೇಕು ಅಂತೇಳಿ ಬಂದಾಗ ಈ ಭಾಗದ ನಮ್ಮ ಈ ದೇವಸ್ಥಾನದ ಅನೇಕ ನಾಯಕರು ಗಂಗಮ್ಮನ ಗುಡಿಯನ್ನು ಪುನಃಸ್ಥಾನ ಮಾಡೋದೊಂದಿಗೆ ಇವತ್ತು ಗಂಗಾದೇವಿಯನ್ನು ಅಂಬಾರಿ ಮೇಲೆ, ಆನೆಯ ಅಂಬಾರಿ ಮೇಲೆ ಕುಳಿಸಿ ಇಡೀ ಊರನ್ನ ದರ್ಶನ ಮಾಡಿಸ್ತಾ ಇದ್ದಾರೆ. ಆ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ವಿಶೇಷವಾದ ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ.